ಅಧಿಕಾರಿಗಳಿಗೆ, ಸರ್ಕಾರಿ ಜಾಗಗಳನ್ನು ನುಂಗಿ ನೀರು ಕುಡಿದ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ, ಸರ್ಕಾರಿ ಜಾಗಗಳನ್ನು ಮಾರಿಕೊಂಡ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಜಾಗಗಳನ್ನು ನುಂಗಿ ನೀರು ಕುಡಿದ ಪಟ್ಟಣ ಅಧಿಕಾರಿಗಳಿಗೆ, ಸರ್ಕಾರಿ ಜಾಗಗಳನ್ನು ಮಾರಿಕೊಂಡ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ರಾಷ್ಟ್ರ ಅಧಿಕಾರಿಗಳಿಗೆ, ರಾಷ್ಟ್ರ ಅಧಿಕಾರಿಗಳಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಕರ್ನಾಟಕ ರಕ್ಷಣಾ ವೇದಿಕೆಯು ಇವತ್ತು ಅಮೀನಗಡ ನಗರದಲ್ಲಿ ಈ ಹೋರಾಟವನ್ನ ಮಾಡ್ಕೊಳ್ಳೋಕೆ ಕಾರಣ ಏನಂತ ಹೇಳಿದ್ರೆ, ಸುಮಾರು 1992ರಿಂದ 2025ರವರೆಗೆ, ಅಂದ್ರೆ ಅಮೀನಗಡ ಗ್ರಾಮ ಪಂಚಾಯಿತಿಯಿಂದ ಹಿಡ್ಕೊಂಡು ಅಮೀನಗಡ ಪಟ್ಟಣ ಪಂಚಾಯಿತಿ ಆದಾಗಿನಿಂದಲೂ ಕೂಡ ಸಾರ್ವಜನಿಕವಾಗಿ ಇರ್ತಕ್ಕಂಥ ನಾಗರಿಕ ಸೌಲಭ್ಯಕ್ಕಾಗಿ ಮೀಸಲಿಟ್ಟಂತ ಜಾಗಗಳಾಗ್ಬೋದು ಮತ್ತು ಉದ್ಯಾನವನಗಳಿಗಾಗಿ ಮೀಸಲಿಟ್ಟಂತ ಜಾಗಗಳಾಗ್ಬೋದು, ಆ ಎಲ್ಲಾ ಜಾಗಗಳು ಕೂಡ ಇಲ್ಲಿ ಅದರಲ್ಲಿ ಕೆಲವೊಂದಿಷ್ಟು ಮಾತ್ರ ಸದ್ಯಕ್ಕೆ ಹೆಸರಿಗಿದ್ದಾವೆ, ಇನ್ನೊಂದಿಷ್ಟು ಕೇವಲ ದಾಖಲೆಯಲ್ಲಿ ಮಾತ್ರ ಇದಾವೆ, ಇನ್ನೊಂದಿಷ್ಟು ಪ್ರಭಾವಿ ವ್ಯಕ್ತಿಗಳ ಪಾಲಾಗಿವೆ ಅನ್ನೋದು ಕೂಡ ನಮಗೆ ಗೊತ್ತಾಗಿದ್ದು. ಮತ್ತು ಅಂತ ಜಾಗಗಳನ್ನ ಇಲ್ಲಿ ಬಂದಂತ ಅಧಿಕಾರಿಗಳು ಸುಮ್ಮನೆ ಅದನ್ನ ನೋಡ್ಕೊಂಡು ಕೂತ್ಕೊಂಡಿದಾರ ಅಥವಾ ಅದ್ರ ಮೇಲೆ ಏನಾದರೂ ಕ್ರಮವನ್ನು ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡಿದಾರ, ಅದನ್ನು ಕೂಡ ಏನು ಮಾಡದೆ ಸುಮ್ಮನೆ ಕೂತ್ಕೊಂಡಿದಾರ, ಅಥವಾ ನಮ್ಮ ಕರ್ನಾಟಕ ರಕ್ಷಣೆ ಇಲ್ಲಿ ರಕ್ಷಣಾ ವೇದಿಕೆನೇ ಇಲ್ಲಿ ಬಂದು ಎಚ್ಚರಿಕೆ ವಹಿಸಿ ಅದನ್ನ ತಮಗೆ ತಿಳಿಸ್ಬೇಕಾದಂತ ಕೆಲಸವನ್ನು ಇವತ್ತು ನಾವು ಮಾಡ್ಬೇಕಾಗಿದೆಯಾ, ಅಥವಾ ನಾವು ಹೇಳಿದ ನಂತರನೇ ತಾವು ಉದ್ಯಾನವನಗಳನ್ನು ಹುಡುಕಿಕೊಡ್ತಕ್ಕಂಥ ಕೆಲಸವನ್ನ ತಾವು ಮಾಡ್ತೀರಾ? ಈ ಹಿಂದೆ ಬಂದು ತಮ್ಮಲ್ಲಿ ಕೇಳಿದಾಗ, ಅಂಕಿ ಸಂಖ್ಯೆಗಳನ್ನು ಕೇಳಿದಾಗ ಕೂಡ ಆ ಕ್ಷಣಕ್ಕೂ ಕೂಡ ತಾವು ಕೊಡ್ಲಿಕ್ಕೆ ತಯಾರಿರಲಿಲ್ಲ. ನಾವು ಹೋರಾಟವನ್ನ ಮಾಡಿಯೇ ಪಡ್ಕೊಳ್ಬೇಕು ಅನ್ನೋದು ಇದು ನಮ್ಮ ದುರ್ದೈವವಾಗಿದೆ. ಹೀಗಾಗಿ ಆದಷ್ಟು ಬೇಗನೆ ಇದಕ್ಕೆ ಸಂಬಂಧಿಸಿದಂತೆ, ಈ ವಿಷಯಕ್ಕೆ ಸಂಬಂಧಿಸಿದಂತೆ ತಾವುಗಳು ಕೂಡ ಮುನ್ನೆಚ್ಚರಿಕೆಯಾಗಿ ನಾವು ಕೂಡ ಹೇಳ್ತಾ ಇದ್ದೀವಿ, ಬೇಗನೆ ಆಗದೇ ಇದ್ದ ಪಕ್ಷದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಧರಣಿ ಸತ್ಯಾಗ್ರಹವನ್ನು ಮಾಡುವ ಮುಖಾಂತರ ಈ ಹೋರಾಟವನ್ನು ಪ್ರಬಲವಾಗಿ ಕೈಗೆತ್ತಿಕೊಳ್ಳುತ್ತೆ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಹೋರಾಟದ ಕುರಿತು ಇಳಕಲ್ ತಾಲೂಕಿನ ಅಧ್ಯಕ್ಷರಂತ ಮಹಂತೇಶ್ ಪಂಚಕೋಟಿ ಅವರು ಎರಡು ಮಾತನಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತೀನಿ.
ಕೊಟ್ಟು ಕ್ರಮ ಜರುಗಿಸ್ರಿ ಅಂತ ಈ ಮೂಲಕ ತಿಳಿಸಿದ್ದಾರೆ. ಅದಕ್ಕಾಗಿ ಈ ಅರ್ಜಿಯನ್ನು ನಾನು ಸ್ವೀಕಾರ ಮಾಡಿ ಪಟ್ಟಣ ಪಂಚಾಯತಿ ಅವಧಿಯಲ್ಲಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಯಾವ ಗಾರ್ಡನ್ಗಳಿದ್ದು ಆ ಲೇಔಟ್ಗಳ ಮೂಲಕ ನಾನು ಪರಿಗಣಿಸಿ ಇದಕ್ಕೆ ತಕ್ಕ ನಿಮಗೆ ಉತ್ತರ ಕೊಡ್ತೀನಿ ಅಥವಾ ಅದಕ್ಕೆ ಕ್ರಮ ಜರುಗಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಇನ್ನೊಂದು.